ಸತ್ಯ ಏನಕ್ಕೆ ಮಾಡಿದೆ ಅಂತ ಒಂದು ಫ್ಯೂ ವರ್ಡ್ಸಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಆಫ್ ಆಲ್, ಮೂರು ವರ್ಷದ ಹಿಂದೆ ನಾನೊಂದು I T ಕಂಪನಿಲಿ ಕೆಲಸ ಮಾಡ್ತಾಯಿದ್ದೆ, ಕಾನ್ಸಂಟ್ರಿಕ್ಸ್ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಸೊ ಅಲ್ಲಿ ಕೆಲಸ ಮಾಡಿಕೊಂಡು ಮನೆಗೆ ಬರ್ತಾ ಇದ್ದಾಗ every day every day after I come to the house, ನಾನು one day wasted, one day wasted ಅಂತ ಹೇಳ್ತಾ ಇದ್ದೆ ನಮ್ಮ ತಂದೆಗೆ. ಯಾಕೆ ಅಂದರೆ ನನಗೆ ಇಂಟ್ರೆಸ್ಟ್ ಇದ್ದಿದ್ದೇ ಬೇರೆ ಕಡೆ, that was cinema. ಆ್ಯಕ್ಟಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ನಮ್ಮ ತಂದೆಗೆ ಹೇಳಿದಾಗ ಅವ್ರು ಹೇಳಿದ್ರು, ಸರಿ ಏನು ಮಾಡ್ತೀಯ ಇವಾಗ ಅಂತ ಕೇಳಿದಾಗ ನಾನು ಹೇಳಿದೆ, ಇಲ್ಲ ನಾನು ಆ್ಯಕ್ಟಿಂಗ್ ಮಾಡಬೇಕು ಅಂತ ಇದ್ದೀನಿ, I want to do something in acting, Kannada ಇಂಡಸ್ಟ್ರೀಲಿ ನಾನು ಒಬ್ಬ ನಟನಾಗಬೇಕು ಅಂತ ಹೇಳಿದೆ. ಸೊ ನಮ್ಮಪ್ಪ ಹೇಳಿದ್ರು, ಸರಿ ಏನು ಮಾಡ್ತೀಯ ಅವಾಗ ಅಂತ ಹೇಳಿದ್ರು. ಸೊ ನಾನು ಅದಕ್ಕೆ ಅದ್ರ ಸಂಬಂಧಪಟ್ಟಿದ್ದ ಎಲ್ಲ ಥರ ರಿಸರ್ಚು ನಾನು ಮಾಡಿದ್ದೆ. ಸೊ ಫಾರ್ ಎಕ್ಸಾಂಪಲ್, ನಾನು ಅನುಪಮ್ ಕೇರ್ ಇನ್ಸ್ಟಿಟ್ಯೂಷನ್ ಮುಂಬೈಯಲ್ಲಿ ನಾನು ಒಂದು ಕೋರ್ಸ್ ಇದೆ, ಡಿಪ್ಲೊಮಾ ಕೋರ್ಸ್ ಇದೆ ಆ್ಯಕ್ಟಿಂಗಲ್ಲಿ. ಸೊ ಅದಕ್ಕೆ ಹೋಗ್ಬಿಟ್ಟು ನಾನು ಆಡಿಷನ್ ಕೊಟ್ಟೆ. ಆ ಆಡಿಷನಲ್ಲಿ ನಾನು ಸೆಲೆಕ್ಟ್ ಆದೆ. ಸೆಲೆಕ್ಟ್ ಆಗ್ಬಿಟ್ಟು ಹೇಳಿದೆ, ಈ ಥರ ನಾನು ಸೆಲೆಕ್ಟ್ ಆಗಿದ್ದೀನಿ, ಸೊ ಇವಾಗ ಬಂದ್ಬಿಟ್ಟು ನಾನು I want to go there and learn acting ಅಂತ ಹೇಳಿದೆ. ಸೊ ನಮ್ಮಪ್ಪ ಫಸ್ಟ್ ಶಾಕ್ ಆದರು, ಯಾಕೆಂದರೆ ನಮ್ಮ ಮನೆಯಲ್ಲಿ ಯಾರೂ ಚಿತ್ರರಂಗದಿಂದ ಯಾರೂ ಇಲ್ಲ. ಸೊ ಅದಕ್ಕೋಸ್ಕರ ಅವ್ರು ಒಂದು ಸ್ವಲ್ಪ ಶಾಕ್ ಆದರು. ಸೊ ನಾನು ಹೇಳಿದೆ, ಇಲ್ಲ ನಾನು I am very confident, ನಾನು ಮಾಡಲೇಬೇಕು ಇಂಡಸ್ಟ್ರಿಲಿ, ನಾನು ಮಾಡಲೇಬೇಕು ಅಂತ ಹೇಳಿದೆ. ಸೊ ಅವ್ರು ಸಪೋರ್ಟ್ ಮಾಡಿದ್ರು. ಆ್ಯಂಡ್ ನಮ್ಮ ಅಮ್ಮನೂ ಅಷ್ಟೇ, she was also very supportive. So ನಾನು ಅಲ್ಲಿ ಮುಂಬೈಗೆ ಹೋದೆ. This was around two thousand twenty. Two thousand ಟ್ವೆಂಟಿಗೆ ಹೋಗ್ಬಿಟ್ಟು ತ್ರೀ ಮಂತ್ಸ್ ಕೋರ್ಸ್ ಇತ್ತು, ಅದನ್ನು ಮುಗಿಸ್ಕೊಂಡು ವಾಪಸ್ ನಾನು ಬೆಂಗಳೂರಿಗೆ ಬರ್ತೀನಿ. ಒಂದು ನನಗೆ ಕಿರುಚಿತ್ರ ಸಿಗುತ್ತೆ. ಯಾಕೆಂದರೆ ನಿಮಗೆ ಗೊತ್ತಿರೋಂಗೆ twenty twenty is famous for Covid. So twenty ಟ್ವೆಂಟಿಲಿ Covid ಬಂದ್ಬಿಡ್ತು. ಬಟ್ ಆದರೂ ನಾನು ಹಠ ಬಿಡಲಿಲ್ಲ. I wanted to do something in acting. So ನಾನು ಒಂದು ನನ್ನ ಫ್ರೆಂಡ್ ಹೇಳ್ದ, ಇಲ್ಲ ಎಲ್ಲ ಒಂದು ಶಾರ್ಟ್ ಫಿಲಮಲ್ಲಿ ಒಂದು ಆಡಿಷನ್ ನಡೀತಿದೆ, why don't you give ಅಂತ. ಸೊ ನಾನು ಕೊಟ್ಟೆ. ಕೊಟ್ಟಾಗ ನಾನು ಸೆಲೆಕ್ಟ್ ಆದೆ. So it this was like a main role. So ಅದನ್ನು ಆ್ಯಕ್ಟ್ ಮಾಡಿದ ಮೇಲೆ ಆಲ್ಮೋಸ್ಟ್ ಒನ್ ಇಯರ್ ಆಯಿತು, ಆ ಸಿನಿಮಾ ರಿಲೀಸೇ ಆಗಲಿಲ್ಲ. ಸೊ ನಂಗೆ ತುಂಬ ಬೇಜಾರಾಯ್ತು ಆ್ಯಕ್ಚುಲಿ. ಇಷ್ಟೊಂದೆಲ್ಲ ಕಷ್ಟಪಟ್ವಿ ಆ್ಯಂಡ್ ಕೋವಿಡ್ ಟೈಮಲ್ಲಿ ಎಷ್ಟೊಂದೆಲ್ಲ ಕಷ್ಟಪಟ್ಬಿಟ್ಟು ಅಲ್ಲಿ ತನಕ ಹೋಗ್ಬಿಟ್ಟು ಆ್ಯಕ್ಟಿಂಗ್ ಮಾಡ್ಕೊಂಡು ಬರ್ತೀನಿ, ನಮ್ಮ ಸಿನಿಮಾನೇ ರಿಲೀಸ್ ಆಗಿಲ್ಲ. And I gave my hundred percent ಅದಕ್ಕೆ, ಸಿನಿಮಾ ರಿಲೀಸ್ ಆಗಲಿಲ್ಲ. ಕಾರಣಾಂತರದಿಂದ ಸಿನಿಮಾ ರಿಲೀಸ್ ಆಗಲಿಲ್ಲ. That was a short film, ಅವ್ರು ರಿಲೀಸ್ ಮಾಡಲಿಲ್ಲ. ಏನಕ್ಕೆ ಅಂತ ಅವ್ರು ಹೇಳ್ತಾನೂ ಇರಲಿಲ್ಲ. ಸೊ ನಂಗೆ ತುಂಬ ಬೇಜಾರಾಗಿತ್ತು. ಬಟ್ then I decided, ಇಲ್ಲ ಕೋವಿಡ್ ಬೇರೆ ಬಂದ್ಬಿಡ್ತು, almost two years industry was nothing, ಅಂದರೆ ಇಂಡಸ್ಟ್ರಿ ಫುಲ್ ಕ್ಲೋಸ್ ಆಗಿಬಿಟ್ಟಿತ್ತು. ನಾನು ಟ್ರೈ ಮಾಡೋಕ್ಕೂ ನಂಗೆ ಆಪರ್ಚುನಿಟಿ ಸಿಗ್ತಾ ಇರಲಿಲ್ಲ. ಸೊ ಬಟ್ then ಇಲ್ಲ ನಾನೇ ಏನಾದರೂ ಮಾಡಬೇಕು ಅಂದ್ಬಿಟ್ಟು ಅವಾಗ ಕೂತ್ಕೊಂಡು ಬರ್ದಿದ್ದಂಥ ಕಥೆನೇ ಸತ್ಯ. ಸೊ ಸತ್ಯ ಹಾಗೆ ಆಗಿದ್ದು. ಆ್ಯಂಡ್ then ನಾನು ಅದರಲ್ಲಿ ಫಸ್ಟ್ ಬರೀ ಕತೆ ಬರೆದ್ಬಿಟ್ಟು ಆ್ಯಕ್ಟ್ ಮಾಡಬೇಕು ಅಂತ ಇದ್ದೆ. ಬಟ್ then ನನ್ನ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆ ಡೈರೆಕ್ಷನ್ ಮೇಲೆ ತುಂಬ ಆಸಕ್ತಿ ಇರೋರ ಹತ್ರ ಹೋದೆ. ಹೋಗ್ಬಿಟ್ಟು ಈ ಥರ ಹೇಳಿದೆ, ಈ ಥರ ಒಂದು ಸಬ್ಜೆಕ್ಟ್ ಇದೆ, ನೀವು ನನಗೆ ಡೈರೆಕ್ಟ್ ಮಾಡ್ತೀರಾ ಅಂತ. ಸೊ ಅವ್ರು ಪ್ರತಿಯೊಬ್ಬರು ರೆಡಿಯಾಗಿದ್ದರು. ಬಟ್ ಅವ್ರಿಗೆ ಪ್ರಾಬಬ್ಲಿ ನನಗನ್ಸಿದ ಪ್ರಕಾರ ಅವ್ರಿಗೆ ಆ ವಿಷನ್ ಇರಲಿಲ್ಲ ಅನ್ಸುತ್ತೆ. ಅಂದ್ರೆ ನನ್ನ ಕತೆ ಏನು ಬರ್ದಿದ್ನೋ ಅವ್ರಿಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇರಲಿಲ್ಲ ಏನು ಮಾಡಬೇಕು ಅಂತ. ಸೊ ಅದಕ್ಕೆ ನಾನು ಹೇಳಿದೆ, ಸರಿ, ತುಂಬ ಸಲ ನಾನು ಟ್ರೈ ಮಾಡಿದೆ, ಬಟ್ ನಾನು ಅನ್ಕೊಂಡೆ ಸುಮ್ ಒಂದ್ಸಲಿ ನಾನು ಡೇರ್ ಮಾಡಿದೆ, okay, why don't I do direction also in this ಅಂತ. ಸೊ ಅದಕ್ಕೆ ನಾನು ಹೇಳ್ತೀನಿ, I I think I am a accidental director. So ಆವಾಗ ನನ್ನ ಹಠ ಹಿಡಿದ್ಬಿಟ್ಟು, ಇಲ್ಲ, ಈ ಸಿನಿಮಾ ಮಾಡಲೇಬೇಕು ಅಂತ ಕೂತ್ಕೊಂಡು ಆಮ್, ಹಠ ಹಿಡಿದ್ಬಿಟ್ಟು ಈ ಡೈರೆಕ್ಷನ್ ಮಾಡಿದೆ ಈ ಸಿನಿಮಾಗೆ. ಸೊ this was ತುಂಬ ಟೈಮ್ ತಗೊಂಡು, I think we have given given our best. And ನಾನು ಏನಕ್ಕೆ ಈ ಸತ್ಯ ಮಾಡಿದ್ದೀನಿ ಅಂತಂದರೆ, because I want this to be a feature film one day. So ಅದರಿಂದ this is a prequel to a feature film ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.